ಹಾಯ್ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಏನಿರುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ಗೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಇಲ್ಲಿ ರುದ್ರ ಗ್ರೀಷ್ಮಾಗೆ ಹನಿಮೂನ್ ಹೋಗೋದಕ್ಕೆ ಬಲವಂತ ಮಾಡ್ತಾ ಇದ್ದಾನೆ. ಆದರೆ ಗ್ರೀಷ್ಮ ಅದನ್ನು ತಡೆಯೋದಕ್ಕೆ ಏನು ಹೇಳಿದ್ರು ರುದ್ರ ಒಪ್ತಾ ಇಲ್ಲ. ಇದನ್ನು ಗೌರಿ ದೂರದಿಂದ ನೋಡ್ತಾ ಇದ್ದಾಳೆ. ಈ ಕಡೆ ಶ್ರೀನಿವಾಸ ಮೂರ್ತಿಯವರು ಬೇಜಾರಲ್ಲಿರೋದನ್ನು ನೋಡಿ ಮೀರಾ ಅವರು ಬಂದು ಮಾತ್ರೆ ಕೊಟ್ಟು, ನೀವು ಧೈರ್ಯ ತಗೋಬೇಕು ರೀ, ಬುಕ್ಸ್ಗಳು ಓದಿ, ಆರೋಗ್ಯದ ಮೇಲೆ ನಿಗಾ ವಹಿಸಿ ಅಂತ ಹೇಳಿದಾಗ ಶ್ರೀನಿವಾಸ ಮೂರ್ತಿಯವರು, ಇದೆಲ್ಲ ಮಾಡಿದ್ರೆ ನನ್ನ ದೇಹ ಸರಿ ಹೋಗ್ಬೋದು, ಆದರೆ ಮನಸ್ಸಿನ ಪರಿಸ್ಥಿತಿ ಸರಿ ಹೋಗುತ್ತಾ ಮೀರಾ ಅವರೇ ಅಂತ ಅಂದಾಗ ಮೀರಾ ಅವರು, ನಮಗೇನಾಗಿದೆ, ನೀವೊಬ್ಬರು ಸರಿ ಹೋದರೆ ಎಲ್ಲ ಸರಿ ಹೋದಂಗೆ ಲೆಕ್ಕ ಅಂತ ಹೇಳ್ತಾರೆ. ಆಗ ಶ್ರೀನಿವಾಸ ಮೂರ್ತಿಯವರು, ನನಗೆ ಗೊತ್ತು ನಮ್ಮ ಮನೆ ಹಣಕಾಸಿನ ಸ್ಥಿತಿ ಏನು ಅಂತ ನನಗೆ ಗೊತ್ತಿಲ್ವಾ? ಆದಿ ಆರೋಗ್ಯ ತಪ್ಪಿ ಅವನ ಖರ್ಚು, ನಂತರ ಮದುವೆ ಖರ್ಚು, ಆಮೇಲೆ ನನ್ನ ಆರೋಗ್ಯದ ಖರ್ಚು, ಇದಕ್ಕೆಲ್ಲ ನಮ್ಮ ಹತ್ರ ಇದ್ದಿದ್ದಕ್ಕಿಂತ ಜಾಸ್ತಿ ಖರ್ಚಾಗ್ತಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಇದನ್ನೆಲ್ಲ ನೀವು ಹೇಗೆ ಮ್ಯಾನೇಜ್ ಮಾಡ್ತಿದ್ದೀರೋ ನನಗೆ ಅರ್ಥನೇ ಆಗ್ತಿಲ್ಲ ಅಂದಾಗ ಮೀರಾ ಅವರು, ರೀ ನೀವು ಇದನ್ನೆಲ್ಲ ಬಿಟ್ಟು ಹುಷಾರಾಗೋದ್ರ ಕಡೆ ಗಮನ ಕೊಡಿ ಅಂತ ಹೇಳ್ತಾರೆ. ಶ್ರೀನಿವಾಸ ಮೂರ್ತಿಯವರು, ಮೀರಾ ಅವರೇ, ನಾನು ಒಂದು ನಿರ್ಧಾರ ಮಾಡಿದ್ದೀನಿ, ನಾವು ಫಿಕ್ಸ್ಡ್ ಡೆಪಾಸಿಟ್ ಇಟ್ಟಿದ್ವಲ್ಲ ಅದನ್ನು ಬಿಡಿಸ್ಕೊಂಡು ಬಿಡೋಣ ಅಂದಾಗ ಮೀರಾ ಅವರು, ರೀ ಅದು ನಮ್ಮ ಕಷ್ಟಕ್ಕೆ ಅಂತ ಇಟ್ಟಿದ್ದಿದ್ದು, ಇವಾಗ ಯಾಕೆ ಅಂತ ಕೇಳ್ತಾರೆ. ಹೀಗೆ ಒಬ್ರಿಗೊಬ್ರು ಚರ್ಚೆ ಮಾಡಿ ನಂತರ ಮೀರಾ ಅವರು, ನಾನು ಹೇಗೋ ಮ್ಯಾನೇಜ್ ಮಾಡ್ತೀನಿ ರೀ ಅಂತ ಶ್ರೀನಿವಾಸ ಮೂರ್ತಿಯವರ ಎದೆ ಮೇಲೆ ತಮ್ಮ ತಲೆನ ಇಡ್ತಾರೆ. ಈಗ ಗ್ರೀಷ್ಮ ಒಬ್ಬಳೇ ಹೊರಗಡೆ ಬಂದು ಅಳ್ತಿದ್ದಾಳೆ. ಇಲ್ಲಿಗೆ ಗೌರಿ ಬರ್ತಾಳೆ. ಗ್ರೀಷ್ಮ, ಯಾಕೆ ನೋವು ತಿಂತಾ ಇದೀಯಾ? ನನಗೆ ಗೊತ್ತು ರುದ್ರಭಾವ ಜೊತೆ ಹನಿಮೂನ್ಗೆ ಹೋಗೋದಕ್ಕೆ ನಿನಗೆ ಇಷ್ಟ ಇಲ್ಲ ಅಂತ, ನನ್ನ ಹತ್ರ ಹೇಳ್ಕೊಳೆ ಅಂದಾಗ ಗ್ರೀಷ್ಮ ಪರಿಚಯ ಜೊತೆ ನಿಶ್ಚಯ ಆಗಿದ್ದ ಮದುವೆನ ಗೌರಿ ನಿಲ್ಲಿಸಿರೋದನ್ನ ನೆನಪಿಸ್ಕೊಂಡು ಮತ್ತೆ ಕೋಪ ಮಾಡಿಕೊಂಡು, ನಾನೇನೇ ನಿನ್ನ ಹತ್ರ ಹೇಳಬೇಕು, ನನ್ನ ಜೀವನನೇ ಹಾಳು ಮಾಡಿಬಿಟ್ಟಲ್ಲೇ, ದಯವಿಟ್ಟು ಇಲ್ಲಿಂದ ಹೊರಟೋಗೆ, ನಿನ್ನ ಮುಖ ನೋಡೋದಕ್ಕೂ ನನಗೆ ಅಸಹ್ಯ ಆಗುತ್ತೆ, ನನ್ನ ಕಣ್ಣೆದುರುಗಡೆ ಇರಬೇಡ, ಪ್ಲೀಸ್ ಇಲ್ಲಿಂದ ಹೊರಟೋಗೆ ಅಂತ ಜೋರಾಗಿ ಹೇಳ್ತಾಳೆ. ಆಗ ಗೌರಿ ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಶ್ರೀನಿವಾಸ ಮೂರ್ತಿ ಜೊತೆ ಮಾತಾಡಿ ಮೀರಾ ಅವರು ಆಚೆ ಬರಬೇಕಾದ್ರೆ ಹೊರಗಡೆ ಆದಿ ಇರ್ತಾನೆ. ಆಗ ಮೀರಾ ಅವರು, ಏನಾಯಿತು ನೀನಿಲ್ಲಿ ಅಂತ ಕೇಳಿದಾಗ ಆದಿ, ನನಗೆಲ್ಲ ಗೊತ್ತು ಅಮ್ಮ, ನೀವು ಈ ಮನೆ ನಡೆಸೋದಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಿದ್ದೀರಾ ಅಂತ ಹೇಳ್ತಾನೆ. ಆಗ ಮೀರಾ ಅವರು, ನನ್ನ ಗಂಡನ್ನ ಉಳಿಸ್ಕೊಳ್ಳೋದಕ್ಕೆ ನಾನು ಅವ್ರ ಜೊತೆ ನಿಲ್ಲೇಬೇಕು, ನಾನು ಇದನ್ನು ಹೇಗೋ ಮ್ಯಾನೇಜ್ ಮಾಡ್ತೀನಿ ಅಂದಾಗ ಆದಿ, ನಿಮ್ಮ ಹತ್ರ ದುಡ್ಡು ಎಲ್ಲಿದೆ ಅಮ್ಮ, ಆಲ್ರೆಡಿ ಒಡವೆಗಳನ್ನೂ ಮಾರಿದ್ದೀರಾ ಅಂದಾಗ ಮೀರಾ ಅವರು, ಆದಿ ಪ್ಲೀಸ್ ಒಡವೆ ವಿಚಾರ ನಿಮ್ಮಪ್ಪನ ಕಿವಿಗೆ ಬೀಳಬಾರ್ದು, ಅವರು ತುಂಬ ನೊಂದ್ಕೋತಾರೆ ಅಂತ ಹೇಳ್ತಾರೆ. ಆಯ್ತಮ್ಮ, ನಾನು ಹೇಳಲ್ಲ, ನೀವು ವರಿ ಮಾಡ್ಕೋಬೇಡಿ ಅಂತ ಹೇಳ್ತಾನೆ. ಈ ಕಡೆ ಅಜ್ಜಿಗೆ ತಲೆನೋವು ಅಂದಾಗ ಪಂಕಜ ಒಂದು ಮಾತ್ರೆನ ತಂದು ನುಂಗೋದಕ್ಕೆ ಕೊಡ್ತಾಳೆ. ಆಗ ಇದನ್ನು ನೋಡಿ ಗೌರಿಗೆ ಡೌಟ್ ಬಂದು ಆ ಮಾತ್ರೆನ ನೋಡಿದಾಗ ಅದು ನಿದ್ದೆ ಮಾತ್ರೆ ಆಗಿರುತ್ತೆ. ಆಗ ಪಂಕಜಾಗೆ ಈ ಥರ ಮಾತ್ರೆ ಕೊಡಬೇಡ ಅಂತ ಬೈತಾಳೆ. ಈಗ ಗ್ರೀಷ್ಮ ಯಾರು ಇಲ್ಲದೇ ಇರೋದನ್ನ ನೋಡಿ ಹಾಲಿಗೆ ಮಾತ್ರೆ ಹಾಕಿ ಬೆರೆಸ್ತಾ ಇದ್ದಾಳೆ. ಈ ಮಾತ್ರೆ ಯಾವುದು ಅಂದರೆ ಗೌರಿ ಹೇಳಿದ್ದ ಆ ನಿದ್ದೆ ಮಾತ್ರೆ ಆಗಿರುತ್ತೆ. ಗೌರಿ ಮತ್ತು ಅಜ್ಜಿ ಆ ಕಡೆ ಹೋದ್ಮೇಲೆ ಗ್ರೀಷ್ಮ ಆ ಮಾತ್ರೆನ ತೊಗೊಂಡು ಹೋಗಿರ್ತಾಳೆ. ಈಗ ಗ್ರೀಷ್ಮ ಇನ್ನೇನು ಆ ಹಾಲಿನ ಗ್ಲಾಸನ್ನ ತಗೊಂಡು ಹೋಗ್ಬೇಕಾದ್ರೆ ಪಂಕಜ ಅಲ್ಲಿಗೆ ಬರ್ತಾಳೆ. ಆಗ ಪಂಕಜ, ಗ್ರೀಷ್ಮ ಅವರೇ, ರುದ್ರಣ್ಣ ನಿಮಗಾಗಿ ಕಾಯ್ತಾ ಇದ್ದಾರೆ, ಹೋಗಿ ಅಂತ ಹೇಳಿ ಗ್ರೀಷ್ಮನ ಅಲ್ಲಿಂದ ಕಳಿಸ್ತಾಳೆ. ಆಗ ಗ್ರೀಷ್ಮ ಆ ಮಾತ್ರೆ ಕವರ್ನ ಅಲ್ಲೇ ಬಿಟ್ಟು ಹೋಗಿರ್ತಾಳೆ. ಇದನ್ನ ನೋಡಿ ಪಂಕಜ ಗೌರಿನ ಕರೀತಾಳೆ. ಆಗ ಗೌರಿ ಬಂದು ಆ ಮಾತ್ರೆನ ತಗೊಂಡು ನೋಡ್ತಾಳೆ. ಈ ಕಡೆ ರುದ್ರ ಗ್ರೀಷ್ಮ ಬರೋದನ್ನೇ ಕಾಯ್ಕೊಂಡು ಹೂಗಳನ್ನು ಹಾಸಿಗೆ ಮೇಲೆ ಎಸಿತಾ ಇದ್ದಾನೆ. ಈಗ ಗ್ರೀಷ್ಮ ಆ ಹಾಲಿನ ಗ್ಲಾಸನ್ನ ಹಿಡ್ಕೊಂಡು ರುದ್ರನ್ ಮುಂದೆ ಬಂದು ನಿಂತ್ಕೋತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗತ್ತೆ. ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. Thank you.